ಹಾಯ್ ಹಲೋ ಎಲ್ಲರಿಗೂ ನಮಸ್ಕಾರ. ನಾನು ನಿಮ್ಮ ದಾವಣಗೆರೆ ಹುಡುಗಿ Asha. ಇವತ್ತು ಒಂದು ಬ್ಯೂಟಿಫುಲ್ ಆಗಿರೋ ಒಂದು ಟಿಪ್ಸ್ ತೊಗೊಂಬಂದಿದ್ದೀನಿ. ಅದೇನಂತ ಅಂದರೆ, ಹೆಣ್ಮಕ್ಳಿಗೆ ತುಂಬ ಚಂದ ಹೆಚ್ಚ ಮಾಡೋದೇ Eyebrows ಅಲ್ವಾ. ಸೊ ನನಗೆ ಒಬ್ಬರು ಕೇಳಿದ್ದಾರೆ, ನನ್ನ ಫ್ರೆಂಡು, ತಿಕ್ಕಾಗಿ ಬೆಳೆಯೋಕ್ಕೆ ಒಂದು ಹೋಮ್ ರೆಮಿಡಿ ಹೇಳಿ Asha ಅಂತ. ಸೊ ನಾನು ಸ್ವಲ್ಪ ರೆಗ್ಯುಲರಾಗಿ ಯೂಸ್ ಮಾಡ್ತಾ ಇರ್ತೀನಿ, ಯಾಕೆಂದರೆ ಇವಾಗ ನಂದು ಚೆನ್ನಾಗಿದೆ, ನೆಕ್ಸ್ಟ್ ಬರ್ತಾ ಬರ್ತಾ ಅಪ್ಕಮಿಂಗ್ ಏಜಸ್ ಆಗ್ತಾ ಆಗ್ತಾ ಲಾಸ್ ಆಗೋಕ್ಕೂ ಚಾನ್ಸಸ್ ಇರುತ್ತೆ, ತೆಳ್ಳಗಾಗತ್ತೆ. ಈಗ ಈ ನೋಡಿ ಎಷ್ಟು ತಿಕ್ಕಿದೆ ಆ್ಯಕ್ಚುಲಿ ನನ್ನ Eyebrows. ತರ್ಟಿ ಫೈವ್ ಪ್ಲಸ್ ಮೇಲೆ ಸ್ವಲ್ಪ ಕಮ್ಮಿ ಆಗೋಕ್ಕೆ ಸ್ಟಾರ್ಟ್ ಆಗುತ್ತೆ, ಯಾಕೆಂದರೆ ಹಾರ್ಮೋನ್ಸ್ ಚೇಂಜ್ ಆಗುತ್ತೆ. ಮತ್ತು ಏನಾದರೂ ಹೆಲ್ತಲ್ಲಿ ಏನಾದರೂ ಇಶ್ಯೂಸ್ ಸ್ಟಾರ್ಟ್ ಆಯಿತು ಅಂದರೆ ಅಫ್ಕೋರ್ಸ್ ಹಾಗೇ ಆಗುತ್ತೆ. ಸೊ ಹಾಗಾಗಿ ಇದನ್ನು ನೀವು ಹೋಮ್ ರೆಮಿಡಿ ರೆಗ್ಯುಲರ್ ಆಗಿ ನೀವು ಯೂಸ್ ಮಾಡ್ತಾ ಬಂದರೆ ಎಷ್ಟು ಸಾಧ್ಯ ಆಗುತ್ತೋ ಅಷ್ಟು ನಾವು ಉಳಿಸ್ಕೊಳ್ಳೋಕ್ಕೆ ಟ್ರೈ ಮಾಡ್ಬೋದು ಅಂತ. ಸೊ ಹೋಮ್ ರೆಮಿಡೀಸ್ ನಾನು ಹೇಳ್ಕೊಡ್ತೀನಿ, ತುಂಬ ವೆರೈಟೀಸ್ ಇದೆ, ದಿನ ಒಂದೊಂದು ಹೇಳ್ಕೊಡ್ತೀನಿ. ಅದರಲ್ಲಿ ನಿಮಗೆ ಯಾವುದು ಸುಲಭ ಅನಿಸುತ್ತೆ, ಯಾವುದು ಇಷ್ಟ ಆಗುತ್ತೆ ಅದನ್ನು ಟ್ರೈ ಮಾಡಿ.
ಒಂದು ಬೌಲ್ ತೊಗೊಳ್ಳಿ. ಆ ಬೌಲಿಗೆ ಒಂದು ಅರ್ಧ ಸ್ಪೂನು ಕೊಬ್ಬರಿ ಎಣ್ಣೆ, ಪ್ಯೂರ್ ಕೊಕೊನೆಟ್ ಆಯಿಲ್ ಹಾಕಿ, ಇನ್ನು ಅರ್ಧ ಸ್ಪೂನು ಹರಳೆಣ್ಣೆ, ಕ್ಯಾಸ್ಟರ್ ಆಯಿಲ್ ಹಾಕಿ ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಳಿ. ಇದು ಯಾವ ಥರ ಯೂಸ್ ಮಾಡಬೇಕು ಅಂತ ಅಂದರೆ, ನಿಮ್ಮ ಹೇರ್ ಯಾವ ಥರ ಡೈರೆಕ್ಷನ್ ಇದೆ Eyebrows ಆ ಥರ ಹಚ್ಬಿಟ್ಟು ಒಂದು ಎರಡರಿಂದ ಮೂರು ನಿಮಿಷ ಚೆನ್ನಾಗಿ ಮಸಾಜ್ ಮಾಡಿ. ಮಸಾಜ್ ಆದಮೇಲೆ ಮಲ್ಕೊಂಡು ಬೆಳಗ್ಗೆ ನೀವು ಎದ್ದ ತಕ್ಷಣ ಯಾವ ರೀ ಯಾವುದ್ರಲ್ಲಿ ನೀವು ಫೇಸ್ ವಾಶ್ ಯೂಸ್ ಮಾಡ್ತೀರೋ ಅದರಲ್ಲಿ ನೀವು ರಿಮೂವ್ ಮಾಡ್ಕೋಬೋದು. ಇನ್ನೊಂದು ಏನಂದರೆ, ನೀವು ಸಪ್ರೇಟಾಗಿ ಕೊಬ್ಬರಿ ಎಣ್ಣೆ ಅಷ್ಟೇ ಹಚ್ತೀರಂದ್ರೂ ಹಚ್ಬೋದು, ಹರಳೆಣ್ಣೆ ಅಷ್ಟೇ ಹಚ್ತೀರಂದ್ರೆ ಹಚ್ಬೋದು, ಎರಡು ಮಿಕ್ಸ್ ಮಾಡಿ ಕೂಡ ಹಚ್ಬೋದು. ತುಂಬ ಜನಕ್ಕೆ ಇದು ರಿಸಲ್ಟ್ ಕೂಡ ಬಂದಿದೆ, ಒಳ್ಳೆ ಬೆಸ್ಟ್ ರೆಮಿಡಿ ಇದು ನನ್ನ ಪ್ರಕಾರ. ಈಗ ರಿಸಲ್ಟ್ ಬರ್ತಾ ಇಲ್ಲ ಅಂತ ಅಂದರೆ ಅವ್ರದ್ದು ಹಾರ್ಮೋನ್ಸ್ ಏನಾದರೂ ಇನ್ಬ್ಯಾಲೆನ್ಸ್ ಆಗುತ್ತೆ, ಇಲ್ಲಾಂದರೆ ಅವ್ರದ್ದು ಏನಾದರೂ ಹೆಲ್ತ್ ಇಶ್ಯೂಸ್ ಇರುತ್ತೆ ಅಷ್ಟೇ.
ಈ ಟಿಪ್ ನಿಮ್ಗೆ ಇಷ್ಟ ಆಯಿತು ಅಂದರೆ ಶೇರ್ ಮಾಡಿ, ಲೈಕ್ ಮಾಡಿ, ಕಮೆಂಟ್ಸ್ ಮಾಡಿ. ಮೋಸ್ಟ್ ಇಂಪಾರ್ಟೆಂಟ್, ನಾನು ಪದೇ ಪದೇ ಹೇಳ್ತಾನೆ ಇರ್ತೀನಿ, ಸಬ್ಸ್ಕ್ರೈಬ್ ಮಾಡೋದು ಮಾತ್ರ ಮರಿಬೇಡಿ.